ಕರ್ನಾಟಕ ರಾಜ್ಯ ರೈತ ಸಂಘ ರಿಜಿಸ್ಟರ್ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಮತ್ತು ಕರ್ನಾಟಕ ಭೀಮರಕ್ಷಕ ಸಂಘಟನೆ ಹಾಗೂ ವಿವಿಧ ಸಂಘಟನೆಗಳ ಒಕ್ಕೂಟದೊಂದಿಗೆ ರಾಜ ಲಖಮಗೌಡ ಜಲಾಶಯದಿಂದ ಹುಬ್ಬಳ್ಳಿ, ಧಾರವಾಡ ನಗರಗಳಿಗೆ ಕೈಗಾರಿಕಾ ಉದ್ಯಮಕ್ಕೆ ನೀರು ಒಯ್ಯುವ ಪ್ರಕ್ರಿಯೆಯನ್ನು ಬಂದ್ ಮಾಡಬೇಕೆಂದು ಹಿಡಕಲ್ ಡ್ಯಾಂನಲ್ಲಿ ನಿರಂತರ ಹೋರಾಟ ನಿಲ್ಲದು ಎಂದು ಹೋರಾಟ ಮುಂದುವರಿಸಿದರು. ಮತ್ತು ಈ ಜಲಾಶಯ ನೀರು ಇಲ್ಲಿನ ಸಾರ್ವಜನಿಕರಿಗೆ ಕುಡಿಯಲು, ದನಕರುಗಳಿಗೆ ಮತ್ತು ಕೃಷಿ ಭೂಮಿಗಳಿಗೆ ನೀರು ಸಮರ್ಪಕವಾಗಿ ದೊರಕುತ್ತಿಲ್ಲ. ಇಂಥ ಸಂಕಷ್ಟ ಪರಿಸ್ಥಿತಿಯಲ್ಲಿ ಇಲ್ಲಿನ ಜನತೆಯ ಬಗ್ಗೆ ವಿಚಾರ ಬಿಟ್ಟು ಬೇರೆ ಜಿಲ್ಲೆಗೆ ನೀರು ಪೂರೈಸುವುದು ಎಷ್ಟರ ಮಟ್ಟಿಗೆ ಸೂಕ್ತ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆ ರೈತರು, ಸಾರ್ವಜನಿಕರು ಎಚ್ಚೆತ್ತುಕೊಳ್ಳದೆ ಹೋದಲ್ಲಿ ನಮ್ಗೆ ಆಪತ್ತು ತಪ್ಪಿದಲ್ಲ. ಮತ್ತು ಈ ಯೋಜನೆ ಪೂರ್ಣಗೊಂಡಲ್ಲಿ ಜಲಾಶಯದಲ್ಲಿ ನೀರು ಹೆಚ್ಚು ಕಡಿಮೆ ಮೂರು ತಿಂಗಳು ಮಾತ್ರ ಇರಬಹುದು. ನಂತರ ಜಲಾಶಯ ಬತ್ತಿ ಹೋಗುವುದು ನಿಶ್ಚಿತ. ಆವಾಗ ನೀರಿಗಾಗಿ ಹಾಹಾಕಾರ ಉದ್ಭವವಾಗುವುದು. ಈ ಪರಿಸ್ಥಿತಿ ಅನುಭವಿಸುವುದಕ್ಕಿಂತ ನಾವೆಲ್ಲರೂ ಈವಾಗಲೇ ಹೋರಾಟ ಮಾಡದಿದ್ದರೆ ಬರುವ ದಿನಮಾನಗಳಲ್ಲಿ ಸಾಕಷ್ಟು ತೊಂದರೆಗೊಳಗಾಗುವ ಸಾಧ್ಯತೆ ಇದೆ ಎಂದು ಎಲ್ಲ ಮುಖಂಡರು ಹೇಳಿದರು.
ಹಿಡಕಲ್ ಡ್ಯಾಮ್ ನೀರು ಬೆಳಗಾವಿ ಧಾರವಾಡಕ್ಕೆ ಹೋಗಬಾರ್ದು ಅನ್ನುವಂಥದ್ದು ಅಭಿಪ್ರಾಯವನ್ನು ನಾವು ಭಾಳ ತಮ್ಮ ಮುಂದೆ ಭಾಳ ಸ್ಪಷ್ಟವಾಗಿ.
ವರದಿಗಾರರು ಜಗನ್ನಾಥ್ ಜಿ.
ಎಲ್ಲ ಸಂಘಟನೆಗಳಿಗೆ, ಹುಕ್ಕೇರಿ ತಾಲೂಕಿನ ಎಲ್ಲ ಸಂಘಟನೆಗಳಿಗೆ ಇವತ್ತು ಜಯ ಸಿಕ್ಕಿದೆ. ಮೂಲವಾಗಿ ನಾವು ನಿಡಸೋಸಿ ಅಜ್ಜನವರ ನೇತೃತ್ವದಲ್ಲಿ ಈ ಒಂದು ಹೋರಾಟ ಪ್ರಾರಂಭ ಮಾಡಿದ್ದು. ರೈತ ಪರವಾದಂಥ ಚಿಂತೆ ಇತ್ತು ಮತ್ತು ಜನರ ಪರವಾದ ಚಿಂತೆ ಇತ್ತು. ಇದಕ್ಕೆ ನಮಗೆ ತಾತ್ಕಾಲಿ ತಾತ್ಕಾಲಿಕವಾಗಿ ಹೋರಾಟಕ್ಕೆ ಜಯ ಸಿಕ್ಕಿದೆ. ಪೂರ್ಣ ಪ್ರಮಾಣದಲ್ಲಿ ಬಂದ್ ಮಾಡೋಕೆ ನಾವೆಲ್ಲ ಸಂಘಟನೆಗಳು ಒಗ್ಗೂಡಿ ನಮ್ಮ ಅಚ್ಚುಕಟ್ಟ ಪ್ರದೇಶದ ಏನು ಪ್ರೊಜೆಕ್ಟ್ದ ಇದನ್ನ ಐತ್ಲ, ನೀರಿಂದು ಇದು ನಮ್ಮದು ನೀರಾವರಿ ಪ್ರದೇಶ, ಅವ್ರದ್ದು ಎಲ್ಲ ಸಂಘ ರೈತರ ಸಂಘಟನೆ ಮಾಡಿ ನಮ್ಮ ಮುಂದಿನ ಹಂತದಾಗ ಇದನ್ನು ಪೂರ್ಣ ಪ್ರಮಾಣದಾಗ ಬಂದ್ ಮಾಡುವಂಥ ಹೋರಾಟಕ್ಕೆ ಅಣಿ ಆಗ್ತಾವ ಅಂತ ಹೇಳಿ ನಿಮ್ಮ ಪತ್ರಿಕಾ ಮಾಧ್ಯಮ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮಗೆ ಭಾಳ ಹೆಮ್ಮೆ ಆಗಿದೆ ಈ ವಿಷಯ.
Yes, thank you.
ಇವತ್ತ ತೆರವುಗೊಳಿಸ್ಬೇಕಂತ ಹೇಳಿದಾರು. ಅದನ್ನ ಅಧಿಕಾರಿ ಇವತ್ತು ಜವಾಬ್ದಾರಿ ತಗೊಂಡನು ನಾವು ತೆರವುಗೊಳಿಸ್ತೇವೆ ಸಕಟ್ ನಮ್ಗೆ ಹೇಳಿದಾರು. ಅವ್ರೇನಾದ್ರು ತೆರವುಗೊಳಿಸಲಿಲ್ಲ ಅಂದ್ರೆ ನಮ್ಮ ಮುಂದಿನ ಕ್ರಮ ನಮ್ಮ ರೈತ ಸಂಘದ ಒಕ್ಕೂಟದಿಂದ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ. ಮತ್ತು ಏನಾರ ಯಾರಾದರೂ ತಪ್ಪ ಮೆಸೇಜ್ ಕೊಡ್ತಾ ಇದಾರೆ ರೈತ ಸಂಘ ಮ್ಯಾಗ ಲೀಡರ್ಸು, ನೀವು ಏನಾದರೂ ಒಳಗೆ ಹೋಗಿ ಮಾತನಾಡಿ ಅದೇನು ಸುಟ್ಕೇಸ್ ತೊಗೊಂಡು ಮುಗಿಸ್ವಾತ ಅಂದ್ರೆ ನಾವು ಯಾವತ್ತೂ ಯಾರ ಕಡೆ ಸುಟ್ಕೇಸ್ ತೊಗೊಂಗಿಲ್ಲ. ನಮ್ಮ ಜೀವ ಹೋದ್ರು ಹುಬ್ಬಳ್ಳಿ ಧಾರವಾಡ ನೀರು ಮಾತ್ರ ಬಿಡಂಗಿಲ್ಲ. ಹುಕ್ಕೇರಿ ತಾಲೂಕು ಸಂಪೂರ್ಣ ನೀರಾವರಿ ಆಗಲಿ, ಹೆಚ್ಚಾದ್ರೆ ಇವ್ರು ಗುಲ್ಬರ್ಗ ತನಕನೂ ನೀರಾವರಿ ಒಯ್ಬೋದು. ಇಷ್ಟೇ ಹೇಳಿ ನನ್ನ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ.
Sir, thank you.